NEET twenty twenty ಫೈವಲ್ಲಿ M C C All India Counseling ಅನ್ನೋದು ನಿನ್ನೆಯಿಂದ ಶುರುವಾಗಿದೆ. ಇವತ್ತು ನಿಮಗೆ ಆಪ್ಷನ್ ಎಂಟ್ರಿ ಅನ್ನೋದು ಸ್ಟಾರ್ಟ್ ಆಗಿದೆ. That is choice filling ಅಂತ ಹೇಳಿ ಕರೀತಾರಲ್ಲ, ಸೊ ಚಾಯ್ಸ್ ಎಂಟ್ರಿ ಸ್ಟಾರ್ಟ್ ಆಗಿದೆ. ನಿಮ್ಮ ಬ- ಇಷ್ಟವಾದಂತಹ ಕಾಲೇಜ್ಗಳನ್ನು ನೀವು ಚೂಸ್ ಮಾಡ್ಬೋದು. ನಾನು ಪ್ರೀವಿಯಸ್ ವೀಡಿಯೋಸಲ್ಲಿ ತಿಳಿಸಿದ್ದೆ ಯಾವ ಟೈಪ್ ಆಫ್ ಕಾಲೇಜಸ್ ನಿಮಗೆ ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಅವೈಲೇಬಲ್ ಇರುತ್ತೆ ಅಂತ. ಇನ್ನೊಂದ್ಸಲ ಹೇಳಬೇಕಾದ್ರೆ ಏಮ್ಸ್, ಜಿಪ್ಮರ್ ಇರುತ್ತೆ. ಅದರಾದ ನಂತರ ನಿಮಗೆ ಫಿಫ್ಟೀನ್ ಪರ್ಸೆಂಟ್ ಸ್ಟೇಟ್ ಕೋಟಾದಲ್ಲಿ ಇರ್ತಕ್ಕಂಥ ಗೌರ್ಮೆಂಟ್ ಕಾಲೇಜ್ ಸೀಟ್ಸ್ ಇರುತ್ತೆ. ಆ್ಯಂಡ್ ಅದೇ ರೀತಿ ಡೀಮ್ಡ್ ಯೂನಿವರ್ಸಿಟೀಸ್ ಇರುತ್ತೆ ಮತ್ತು ಆರ್ಮ್ಡ್ ಫೋರ್ಸ್ ಮೆಡಿಕಲ್ ಕಾಲೇಜಸ್ ಇರುತ್ತೆ. ಸೊ ಇವೆಲ್ಲ ಕಾಲೇಜಸ್ ಬೇಕು ಅಂದರೆ ನೀವು ಆ ಆಪ್ಷನ್ನ ಚೂಸ್ ಮಾಡಿಕೊಂಡು ರೆಸ್ಪೆಕ್ಟಿವ್ ಕಾಲೇಜಸ್ನ ನೀವು ಹಾಕ್ಕೊಳ್ಬೋದು in your priority order. So ಈಗ ಈ ವಿಡಿಯೋ ಏನಕ್ಕೆ ಮಾಡಿದ್ದೀನಿ ಅಂದರೆ, ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಕಡಿಮೆ ಮಾರ್ಕ್ಸ್ ಇರೋ ಸೀಟ್ ಸಿಗುತ್ತಾ ಅಂತಕ್ಕಂಥ ಡೌಟ್ಸ್ಗೆ ನಾನು ಈಗ ಕ್ಲಾರಿಫೈ ಮಾಡ್ತಾ ಇದ್ದೀನಿ. ನೋಡ್ಕೊಳ್ಳಿ, first of all, All India Counseling ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆಲ್ ಇಂಡಿಯಾ ಎಲ್ಲ ಸ್ಟೂಡೆಂಟ್ಸು ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ. ಸೊ ಎಸ್ಪೆಷಲಿ ಟಾಪ್ ಕಾಲೇಜಸ್ಗೆ ಟಾಪರ್ಸ್ ಎಲ್ಲ ಇಲ್ಲಿ ಸೀಟ್ಸ್ನ ತೊಗೊಳ್ತಾರೆ, ಓಕೆನಾ? ಸೊ ಇಲ್ಲಿ ಆಲ್ ಓವರ್ ಇಂಡಿಯಾ ಎಲ್ಲರೂ ಎಲ್ಲ ಸ್ಟೂಡೆಂಟ್ಸು ಪಾರ್ಟಿಸಿಪೇಟ್ ಮಾಡ್ತಾ ಇರೋದ್ರಿಂದ ಕಾಂಪಿಟೇಷನ್ ಅಂತಕ್ಕಂಥದ್ದು ತುಂಬ ಜಾಸ್ತಿ ಇರುತ್ತೆ. ಓಕೆ, ನೀವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಜಾಸ್ತಿ ಇರುತ್ತೆ. ಹೇಗೆ? ಜಸ್ಟ್ ಟೇಕ್ ಅನ್ ಎಕ್ಸಾಂಪಲ್. ಈಗ ಕರ್ನಾಟಕದಲ್ಲಿ eighty five percent state quota seats ಏನಿದೆಯಲ್ಲ, ಇದರಲ್ಲಿ ಬರೀ ಕರ್ನಾಟಕದಲ್ಲಿರ್ತಕ್ಕಂತಹ ಸ್ಟೂಡೆಂಟ್ಸ್ ಮಾತ್ರ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಕರ್ನಾಟಕದಲ್ಲಿ ನೀವು ಗೊತ್ತಿರ್ಬೋದು, ಮೋಸ್ಟ್ಲಿ ಒನ್ ಲ್ಯಾಕ್ ಸ್ಟೂಡೆಂಟ್ಸ್ ಅಷ್ಟು ಕ್ವಾಲಿಫೈ ಆಗಿದ್ದಾರೆ ನೀಟಲ್ಲಿ. ಓಕೆ, ಸ್ವಲ್ಪ ಜಾಸ್ತಿನೂ ಇರ್ಬೋದು, but one one point five lakh ಅಂತ ಇಟ್ಕೊಳ್ಳಿ. ಸೊ ಒನ್ ಪಾಯಿಂಟ್ ಫೈವ್ ಲ್ಯಾಕಲ್ಲಿ ಟಾಪರ್ಸ್ ಎಷ್ಟಿರ್ತಾರೆ, ಟ್ವೆಂಟಿ ಟೂ ಲ್ಯಾಕ್ ಸ್ಟೂಡೆಂಟ್ಸಲ್ಲಿ ಎಷ್ಟು ಟಾಪರ್ಸ್ ಇರ್ತಾರೆ ಅಂತ ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಓಕೆನಾ? ಸೊ that is how ಕರ್ನಾಟಕದಲ್ಲಿ ಇರ್ತಕ್ಕಂತಹ ಏಯ್ಟಿ ಫೈವ್ ಪರ್ಸೆಂಟ್ ಸ್ಟೇಟ್ ಕೋಟಾದಲ್ಲಿ ಕರ್ನಾಟಕ ಸ್ಟೂಡೆಂಟ್ಸ್ ಅಷ್ಟೇ ಪಾರ್ಟಿಸಿಪೇಟ್ ಮಾಡೋಕ್ಕಾಗೋದು. ಅದರಲ್ಲಿ ಟಾಪರ್ಸು ಇರ್ತಾರೆ, ಆ್ಯಾವ್ರೇಜ್ ಸ್ಟೂಡೆಂಟ್ಸು ಇರ್ತಾರೆ. ಸೊ ಅದರಲ್ಲಿ ಕಂಪೇರ್ ಮಾಡುವಾಗ ಆಲ್ ಇಂಡಿಯಾ ಲೆವೆಲಲ್ಲಿ ನಿಮಗೆ ಜಾಸ್ತಿ ಟಾಪರ್ಸ್ ಇರ್ತಾರೆ. ಸೊ ಕಾಂಪಿಟೇಷನ್ ಎಲ್ಲಿ ಜಾಸ್ತಿ ಇರುತ್ತೆ? ಆಲ್ ಇಂಡಿಯಾ ಲೆವೆಲಲ್ಲಿ ಜಾಸ್ತಿ ಇರುತ್ತೆ. ಸೊ ನಿಮಗೆ ಆಲ್ ಇಂಡಿಯಾದಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ರ್ಯಾಂಕ್ ಬಂದು ಒಂದು ತರ್ಟಿ ತೌಸಂಡ್ ಒಳಗಡೆ ಇದ್ದರೆ you can be in a safe zone to participate in that counseling, okay? Especially ನಿಮಗೆ ಗೌರ್ಮೆಂಟ್ ಸೀಟ್ಸೇ ಬೇಕು ಅಂದರೆ it is very difficult for you to get. ನಿಮ್ಗೆ ಏನಾದರೂ ಫಿಫ್ಟೀನ್ ತೌಸಂಡಿಂದ ಟ್ವೆಂಟಿ ತೌಸಂಡ್ ಒಳಗಡೆ ನಿಮ್ಮ ರ್ಯಾಂಕ್ ಇದ್ದರೆ, ನೀವು ಜನರಲ್ ಮೆರಿಟ್ ಆಗಿದ್ದರೆ, ನಿಮಗೆ ಅಷ್ಟು ರ್ಯಾಂಕ್ ಇದ್ದರೆ ನಿಮಗೆ ಸಿಗುವ ಸಾಧ್ಯತೆಗಳಿದೆ. ಅದೇ ನೀವು O B C non creamy ಲೇಯರಲ್ಲಿ ಏನಾದರೂ ಇದ್ದರೆ, ನಿಮ್ಮ ರ್ಯಾಂಕ್ ಬಂದು ಟ್ವೆಂಟಿ ಫೈವ್ ತೌಸಂಡ್ ಒಳಗಡೆ ಇದ್ದರೆ you can be in a safer zone. ಅದೇ ನೀವು ಎಸ್ ಸಿ ಎಸ್ ಟಿ ಆಗಿದ್ದರೆ ನೀವು ತುಂಬ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಳ್ಳೋ ಹಾಗಿಲ್ಲ. ಸ್ಟೇಟ್ ಕೋಟಾದಲ್ಲಿ ನಿಮಗೆ ಬೇಕಂದರೆ ಒಂದು ಎರಡು ಲಕ್ಷದವರೆಗೂ ಸಿಗುವಂಥ ಚಾನ್ಸಸ್ ಇರುತ್ತೆ. ಎರಡು ಲಕ್ಷಕ್ಕಿಂತ ಜಾಸ್ತಿನೂ ಹೋಗ್ಬೋದು ಸ್ಟೇಟ್ ಕೋಟಾದಲ್ಲಿ. ಬಟ್ ಅದೇ ನೀವು ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ಮಿನಿಮಮ್ ನಿಮ್ಮ ರ್ಯಾಂಕ್ ಅಂತೂ one lakh one point five lakh ಒಳಗಡೆನೇ ಇರಬೇಕು, ಓಕೆನಾ? ಒನ್ ಪಾಯಿಂಟ್ ಫೈವ್ ಲ್ಯಾಕು ಸಿಗೋದಿಲ್ಲ, ಓಕೆ. ಮಿನಿಮಮ್ ಒನ್ ಲ್ಯಾಕ್ಗಿಂತ ಕಡಿಮೆ ಇರಬೇಕು ಅಥವಾ ಒನ್ ಪಾಯಿಂಟ್ ಟೂ ಲ್ಯಾಕ್ಗಿಂತ ನಿಮಗೆ ಕಡಿಮೆ ಇದ್ದರೆ you can claim a seat via your All India quota, that is M C C counseling. ಅದು especially for S C and S T. So ನಿಮಗೆ ಈ ವಿ ಈ ಎಲ್ಲ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಕೆಳಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.